ಹಣ್ಣುಕಾಯಿ ಮಡ್ಲಿಗೆ ಇಡ್ತಾ ಇರೋದು, ಇಟ್ಟಿರೋದು. ರಿಸೆಪ್ಷನ್ ಇದು ಹೊರಗಡೆ ಭಾಗ, ಇದು ಒಳಗಡೆ ಭಾಗ. ಸಕ್ಕರೆ ಕಡಲೆ ಮಿಕ್ಸ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಇದು Siri 2019 vlogs ಮಾತಾಡ್ತಿರೋದು. ಇದು ಎಂಗೇಜ್ಮೆಂಟ್ ಕಾರ್ಯಕ್ರಮ, ಶಿವಮೊಗ್ಗ ಜಿಲ್ಲೆ ಹೊಳೆಹೊನ್ನೂರು ಹತ್ರ ಸಿದ್ಲಿಪುರ ಅಂತ, ಹೊಸ ಸಿದ್ಲಿಪುರ. ಇಲ್ಲಿ ಎಂಗೇಜ್ಮೆಂಟ್ ಕಾರ್ಯಕ್ರಮ ಮನೆಯಲ್ಲಿ ನಡೀತಾ ಇದೆ.
ಫೋಟೋದ ಬಂದಿಲ್ಲ ಅಂತಗ.
ಇದು ಒಳಗಡೆ ಹಣ್ಣು ಕಾಯಿ ಮಡ್ಲಿಗಿಟ್ಟ ಇಟ್ಟ ಶಾಸ್ತ್ರ, ಇಡೋ ಶಾಸ್ತ್ರ. ಅಂದರೆ ಹುಡುಗಿ ನಮ್ಮವಳು ಅಂತ ಹೇಳ್ಬಿಟ್ಟು ಗಂಡಿನ ಮನೆಯವರು ಮಾಡ್ಕೊಂಡೋಗೋದು, ಹೆಣ್ಣನ್ನು ನಮ್ಮ ಹುಡುಗಿ ಅಂತ ಹೇಳ್ಬಿಟ್ಟು ಮಾಡ್ಕೊಂಡೋಗೋದು. ಹಣ್ಣು ಕಾಯಿ ಮಡ್ಲಿಗೆ ಇಟ್ಬಿಟ್ಟು ಮತ್ತು ವಿಳ್ಳೆ ಶಾಸ್ತ್ರ ಮಾಡ್ತಾ ಇರೋದು. ಮತ್ತು ಎಂಗೇಜ್ಮೆಂಟ್ ಕಾರ್ಯಕ್ರಮ ಅಲ್ವಾ, ಅದನ್ನೇ ತಾನೇ ಹೇಳೋದು ವಿಳ್ಳೆ ಶಾಸ್ತ್ರ ಅಂದರೆ. ಹಣ್ಣು ಕಾಯಿ ಮಡ್ಲಿಗಿಟ್ಟು ನಮ್ಮ ಹುಡುಗಿ ಅಂತ ಮಾಡ್ಕೊಂಡು ಹೋಗ್ತಾರೆ. ಹುಡುಗನ ಅಪ್ಪ ಅಮ್ಮ, ಹುಡುಗಿ ಅಪ್ಪ ಅಮ್ಮ ಮತ್ತು ಇಬ್ಬರು ಸಕ್ಕರೆ ಮತ್ತು ಕಡಲೆನ ಬಾಯಿಗೆ, ಅವ್ರ ಬಾಯಿಗೆ ಇವರು, ಇವ್ರ ಬಾಯಿಗೆ ಹಾಕಿ ಸಿಹಿ ಹಂಚಿ ತಿನ್ನೋದು ಇಬ್ಬರೂ. ಆ ಥರ ಖುಷಿಯಾಗಿರಿ ಅಂತ. ನೋಡಿ, ಶಾಸ್ತ್ರ ಮಾಡಿದ್ದಾರೆ, ಕಳಸದ ಶಾಸ್ತ್ರ ಮಾಡಿದ್ದಾರೆ. ವಿಳ್ಳೆ ಶಾಸ್ತ್ರ ಅಂತ ಅಂತಾರಲ್ಲ, ಇದೆ ವಿಳ್ಳೆ ಶಾಸ್ತ್ರ ಅಂದರೆ. ಗಂಗೆ ತಾಯಿದು ಕಳಸ ಶಾಸ್ತ್ರ ಮಾಡಿದ್ದಾರೆ. ಶಾಸ್ತ್ರ ಮುಗಿದು ಒಳಗಡೆ ಕರ್ಕೊಂಡೋಗಿ ಡ್ರೆಸ್ ಚೇಂಜ್ ಮಾಡಿಸಿ ನೋಡಿ ಇಲ್ಲಿಗೆ ಕರ್ಕೊಂಬಂದಿದ್ದಾರೆ. ಅಂದರೆ ಮನೆ ಮುಂದೆ ಇರುತ್ತಲ್ಲ ಜಾಗ, ಅಲ್ಲಿ ಡೆಕೋರೇಟ್ ಮಾಡಿ ಇದನ್ನು ಮಾಡಿ ಅವ್ರಿಗೆ ಗಂಡು ಹೆಣ್ಣಿಗೆ ಶಾಸ್ತ್ರ ಮಾಡಿಸ್ತಾ ಇದ್ದಾರೆ. ಮತ್ತು ಅಲ್ಲಿ ಗಂಡು ಎಲ್ಲ ಜನಗಳು ಕೂತ್ಕೊಳ್ಳೋಕೆ ಒಳಗಡೆ ನೋಡೋಕೆ ಸರಿ ಹೋಗಲ್ಲ ಅಂತ ನೋಡಿ ಜನಗಳನ್ನೆಲ್ಲ ಹೊರಗಡೆ ಕುಂಡ್ರಿಸಿ ರಿಸೆಪ್ಷನ್ ಥರ ಮಾಡ್ತಾ ಇದ್ದಾರೆ. ರಿಸೆಪ್ಷನ್, ವಿಳ್ಳೆ ಶಾಸ್ತ್ರದಲ್ಲಿ ರಿಸೆಪ್ಷನ್, ಎಂಗೇಜ್ಮೆಂಟ್ ರಿಸೆಪ್ಷನ್ ಮಾಡ್ತಾ ಇದ್ದಾರೆ. ಮತ್ತು ಉಂಗುರ, ಕೈಗೆ ಉಂಗುರ ತೊಡಿಸೋ ಕಾರ್ಯಕ್ರಮ ಇದೆ ಇವಾಗ. ಬೆರಳಿಗೆ ಉಂಗುರ ತೊಡಿಸ್ತಾರೆ.
ಓಂ ಸಹಸ್ರಶೇಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದ ವಿಶಿತ ಅತಿಷ್ಠ ದಶಾಂಗುಲಂ ಏವೇದಗಂ ಸರ್ವಂ ಯತ್ಕೋಟಿಮಿತ್ಯುಮೃತತ್ವಶೇಷಾನ ವಿದುನ್ನೇನ ವಿರೋಧಿ ತಾವನಸ್ಯ ವಯಂ ಮಯಿ ಶ್ರವಣಾಯ ಕುರ್ಮಗೆ ಸ್ವಾಮಿ.
ಒಂದು ಪಾಪು ನೋಡಿ, ಒಂದು ಪಾಪು ಜೋರಾಗಿ ಕಿರ್ಚ್ತೈತೆ.
ಓಂ ಯಶಿವೋ ನಾಮ ರೂಪಭ್ಯಂ ಯಾ ದೇವಿ ಸರ್ವಮಂಗಳಾಃ ಸುನಾಸಂತಂ they ಮಂಗಳಂ ತದೇವ ಲಗ್ನಂ ತಮದೇವ ಸಂತಂ they ಮಂಗಳಂ.
ಎಲ್ಲರನ್ನೂ ನೋಡ್ಬಿಟ್ಟು ನೋಡ್ಬಿಟ್ಟು ಕಿರ್ಚ್ತೈತೆ. ಕೈಗೆ ಏನಾದ್ರು ಕುತ್ಕೊಂಡ್ರೆ ಅದಕ್ಕೆ ಕಿರ್ಚ್ತೈತೆ, ಕೂಗುತ್ತೆ.
ಯಶಿವೋ ನಾಮ ರೂಪಭ್ಯಂ ಭಜೇ ನಮಃ ಪಾರ್ವತಿ ಪತಿಶ್ವರ ಮಹಾದೇವ.
ಹುಡುಗ ಇಂಜಿನಿಯರ್ ಓದಿದ್ದಾನೆ, ಹುಡುಗಿ BCom ಓದಿದ್ದಾಳೆ. ಹುಡುಗ ಹುಡುಗಿ ಹೆಸರನ್ನು ಮದುವೆಯಲ್ಲಿ ತಿಳಿಸ್ತೀನಿ, ಈಗ ತಿಳಿಸಲ್ಲ. ಮದುವೆ ಆಗಲಿ, ಮದುವೆಯಲ್ಲಿ ತಿಳಿಸ್ತೀನಿ. ಮುಂದೆ ನೋಡಿ, 2 ತಿಂಗಳಿಗೆ ಮದುವೆ ಇದೆಯಂತೆ. ಮದುವೆಗೆ ಹೋದ್ಮೇಲೆ ಹುಡುಗ ಹುಡುಗಿನ ಹೆಸರನ್ನ ತಿಳಿಸ್ತೀನಿ. ಅಲ್ಲಿದು ಒಂದು ಭಾಗನ ವೀಡಿಯೋ ತೆಗೆದು ಹಾಕ್ತೀನಿ 2 ತಿಂಗಳು ಬಿಟ್ಟು. ಹುಡುಗಿ ಹೆಸರು ಸುಷ್ಮಾ ಅಂತ, ಹುಡುಗನ ಹೆಸರು ನಾನು ತಿಳ್ಕೊಳ್ಳಿಲ್ಲ. ಮದುವೆಯಲ್ಲಿ ಫುಲ್ಲೆಲ್ಲ ಹಾಕ್ತೀನಿ.
ಸಹಸ್ರಾಕ್ಷ ಸಹಸ್ರಪಾ ತದೇವ ಲಗ್ನಂ ಸುದಂ ತದೇವ ತಾರಾಬಲಂ ಚಂದ್ರಂ ತದೇವ ವಿದ್ಯಾಬಲಂ ದೇವ ತದೇವ ಗೌರೀಪತಿ ಕಂದೀಪಂ ಸ್ಮರಾಮಿ ಸಾಂ ಭಜೇ ನಮಃ ಪಾರ್ವತಿ ಪತಿಶ್ವರ ಮಹಾದೇವ.
ಹುಡ್ಗ ಹುಡ್ಗಿ ಹಾಕ್ರಿ ಅಂದ್ರೆ ಅವ್ರವ್ರೆ ಹಾಕಂತವ್ರೆ. ಹುಡ್ಗ ಹುಡ್ಗಿಗೆ ಹಾಕ್ರಿ ಅಂದ್ರೆ ಅವ್ರವ್ರೆ ಹಾಕಂತವ್ರೆ.
ಮತ್ತಿಲ್ಲ, ಹಂಗೆ ನಿಂತ್ರೆ ಹಂಗೆ ಆಗುತ್ತೆ.
ಕಂಡ ಕಂಡ ಗೌಡ್ರೆ.
ಅದು ಮುಂಚೆನೆ ಗೌಡ್ರೆ ಅಂದ್ಬಿಟ್ರೆ ಆಗತ್ತಾ? ಹಾ, ಕಂಡಾಗಲೇ ಗೌಡ್ರೆ ನಮಸ್ಕಾರ.
ಅಲ್ಲ, ನಾವ ಮಾಡಿದ ಅತ್ತಿ ನಿನ್ನಂತ ಅಲ್ಲ, ಎಲ್ಲ ಮರೆತು ಬಿಡ್ರಿ ಬಿಡು, ತಪ್ಪಿಲ್ಲ.
ಹ್ಞೂ, ಆರಾಮ. ಯಾವ ಬಂದಜ್ಜ?
ಈಗ ಬಂದ.
ಈಗ ಬಂದೆ. ಹ್ಞೂ.
ಇದೆ ಅಪ್ಪ.
ವೀಕ್ಷಕರೇ, ಇದು Siri 2019 vlogs ಮಾತಾಡ್ತಿರೋದು. ನಾನು ವಿಡಿಯೋ 3 ದಿವಸದಿಂದಲೂ ಹಾಕಿಲ್ಲ. ಯಾಕೆ ಅಂದರೆ ನನ್ನ ಮೊಬೈಲು ಪ್ರಾಬ್ಲಮ್ ಆಗಿತ್ತು. ಎಲ್ಲಿ ತೋರಿಸಿದ್ರು ಯಾರೂ ಸರಿ ಮಾಡಿಕೊಡ್ಲೇ ಇಲ್ಲ. ಇವತ್ತು ಹೋಗಿ ಸರಿ ಮಾಡಿಸ್ಕೊಂಬಂದು ವಿಡಿಯೋ ಲಾಸ್ಟ್ ಮೂಮೆಂಟಲ್ಲಿ ಹಾಕ್ತಾಯಿದ್ದೀನಿ. ಧನ್ಯವಾದಗಳು ಎಲ್ರಿಗೂ, ನನ್ನ ಹೃತ್ಪೂರ್ವಕ ಧನ್ಯವಾದಗಳು, ಧನ್ಯವಾದಗಳು.